ಹೊಳೆನರಸೀಪುರ ಪಟ್ಟಣದ ನೋಡಲ್ ಕೇಂದ್ರ ವ್ಯಾಪ್ತಿಯಲ್ಲಿ ಜೂನ್ 26ರ ಗುರುವಾರ ಅಂದರೆ ನಾಳೆ ಬೆಳಗ್ಗೆ ವಿದ್ಯುತ್ ವ್ಯತ್ಯಯ ಆಗಲಿದೆ ಎಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಪ್ರಕಟಣೆಯಲ್ಲಿ ತಿಳಿಸಿದೆ. ಹೊಳೆನರಸೀಪುರ ನೋಡಲ್ ಕೇಂದ್ರ ವ್ಯಾಪ್ತಿಯ 66/11 ಕೆವಿವಿ ಕೇಂದ್ರ ಹೊಳೆನರಸೀಪುರ, ಹಳ್ಳಿ ಮೈಸೂರು ಮತ್ತು ಸೋಮನಹಳ್ಳಿಯಲ್ಲಿ ಜೂನ್ 26ರ ಗುರುವಾರದಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯ ತನಕ ಮೊದಲನೇ ತ್ರೈಮಾಸಿಕ ಹಾಗೂ ತುರ್ತು ನಿರ್ವಹಣಾ ಕಾರ್ಯವನ್ನು ನಿರ್ವಹಿಸಬೇಕಾಗಿರುವುದರಿಂದ ಹೊಳೆನರಸೀಪುರ ಶಾಖಾ ವ್ಯಾಪ್ತಿಯ ಗ್ರಾಮಗಳಾದ ಹೊಳೆನರಸೀಪುರ ಟೌನ್, ಅಮಾನಿಕೆರೆ, ಆಲಗೋಡನಹಳ್ಳಿ, ಮಲ್ಲಪ್ಪನಹಳ್ಳಿ, ವಾಟರ್ ಸಪ್ಲೈ, ಮೆಣಿಗನಹಳ್ಳಿ, ಕೆಎಚ್ಬಿ ಕಾಲೋನಿ, ಚಿಟ್ಟನಹಳ್ಳಿ, ಗಾಳಿಪುರ, ಐಚನಹಳ್ಳಿ ಹಾಗೂ ಹಳ್ಳಿ ಮೈಸೂರು ಶಾಖಾ ವ್ಯಾಪ್ತಿಯ ಗ್ರಾಮಗಳಾದ ಹಳ್ಳಿ ಮೈಸೂರು, ತಾತನಹಳ್ಳಿ, ಕಲ್ಲಹಳ್ಳಿ, ತೇಜೂರು, ಗುಟ್ಟೇನಹಳ್ಳಿ, ಆಡ್ಯ, ದೇವರಮುದ್ದನಹಳ್ಳಿ, ಮಂಗನವಾಡಿ, ಸೋಮನಹಳ್ಳಿ, ಕುಪ್ಪೆ, ನಿಡುವಣಿ, ಬಿದರಕ್ಕ, ನೇರಳೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಗುರುವಾರ ಅಂದರೆ ನಾಳೆ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯ ತನಕ ವಿದ್ಯುತ್ ವ್ಯತ್ಯಯವಾಗಲಿದೆ. ಆದ ಕಾರಣ ಸಾರ್ವಜನಿಕರು ಸಹಕರಿಸಬೇಕೆಂದು ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಪ್ರಕಟಣೆಯಲ್ಲಿ ವಿನಂತಿಸಿದೆ.